ಇದು ಕೂಡ ಫೇಕ್ ಬಾಗಿಲು ಥರನೇ ಕಾಣುತ್ತೆ. ಇದು ನೋಡಿ, ಇದು ಫೇಕ್ ಇದೆ, ಇದೂ ಇದೆ. ಬಟ್ ಅವರು ಮಾಡಿರುವಂಥ ಒಂದು ವ್ಯವಸ್ಥೆ ಹೇಗಿತ್ತಂದರೆ ಫೇಕ್ ಥರನೇ ಕಾಣಬೇಕು, ಆದರೆ ಸ್ವಲ್ಪ ಹಿಂದ್ಗಡೆ ಬಂದರೆ ನೋಡಿ, ಇಲ್ಲಿ ಒಂದು ಹತ್ತು ಮೀಟ್ರ್ ಹಿಂದ್ಗಡೆ ಬಂದೆ ನಾನು, ಇವಾಗ ಪೂರ್ತಿ ಒಂದು ಬಾಗಿಲು ಕಾಣ್ತಾ ಇದೆ. ಇದಕ್ಕೆ ಹೇಳ್ತಾರೆ ಸೀಕ್ರೆಟ್ ಬಾಗಿಲು ಅಂತ. ನಮಸ್ಕಾರ ಯೂಟ್ಯೂಬ್ ಫ್ಯಾಮ್ಲಿ, ಮತ್ತೊಂದು ಹೊಸ ವಿಡಿಯೋದಾಗ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಈ ಹಿಂದೆ ಏನು ಕಾಣ್ತಾ ಇದೆಯಲ್ಲ, ಇದು ಆದಿಲ್ ಶಾಹಿಯವರದು ಒಂದು ಭದ್ರಕೋಟೆ ಆಗಿತ್ತು. ಶತ್ರುಗಳಿಗೆ ಯಾವ ರೀತಿ ಅವರು ಯುದ್ಧ ನೀತಿಯಿಂದ ಕೊಲೆ ಮಾಡ್ತಿದ್ರು ಅನ್ನೋದು ನಿಮ್ಗೆ ಒಳಗೆ ತೋರಿಸ್ತೀನಿ. ಅದೇ ರೀತಿ ಯಾರಾದರೂ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಲೈಕ್ ಮತ್ತು ಶೇರ್ ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಬಟನ್ ಫ್ರೀ ಐತಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಯಾರು ಬರೀ ವಿಡಿಯೋ ನೋಡ್ತೀರಿ ಬಟ್ ಸಬ್ಸ್ಕ್ರೈಬ್ ಯಾರೂ ಮಾಡೋದಿಲ್ಲ. ಇವರು ನಮ್ಮ ಫ್ರೆಂಡ್ ಸನಿ ಅಂತ, ಸೊ ಇಲ್ಲೇ ಸಿಕ್ಕರು.
ನಮಸ್ಕಾರ.
ಇವ್ರ ಜೊತೆ ಇವಾಗ ಬ್ಲಾಗ್ ಸ್ಟಾರ್ಟ್ ಮಾಡ್ತೀವಿ, ಬನ್ನಿ ನೋಡೋಣ ಏನಾಗುತ್ತೆ. ಈ ಒಂದು ಏನು ರಸ್ತೆ ಕಾಣ್ತಾ ಇದೆಯಲ್ಲ, ಇದು ಸೀದಾ ಗಗನ್ ಮಾಲ್ಗೆ ಹೋಗುತ್ತೆ. ಗಗನ್ ಮಾಲ್ ಅಂದರೆ ಏನಂದರೆ, ಇವಾಗ ಆದಿಲ್ ಶಾಹಿ ಅವರು ಅಲ್ಲಿ ಅವ್ರದ್ದು ದರ್ಬಾರ್ ಹಾಲ್ ಇತ್ತು. ಸೊ ಅಲ್ಲೇ ಕೂತು ಅವರು ಆಸ್ಥಾನವನ್ನು ಇದನ್ನು ಮಾಡ್ತಿದ್ರು. ಯಾರಾದರೂ ಗಣ್ಯ ವ್ಯಕ್ತಿ ಅದು ಬಂದರೆ ಅಲ್ಲೇ ಅವ್ರ ಜೊತೆ ಮೀಟಿಂಗ್ ಆಯಿತು, ಏನೋ ಒಂದು ಚರ್ಚೆ ಇತ್ತಂದರೆ ಅಲ್ಲಿ ಬರ್ತಿದ್ರು. ಇದು ದ್ವಾರ ಬಾಗ್ಲ ಅಂತ ಸಾಕಷ್ಟು ಜನ ತಿಳ್ಕೊಂಡಿದ್ದಾರೆ, ಆದರೆ ದ್ವಾರ ಬಾಗ್ಲ ಅಲ್ಲಿದು. ಇದು ಹೋಗೋಕ್ಕೆ ಒಂದು ಹಾದಿ ಮಾಡಿದ್ದಾರೆ. ಆಮೇಲೆ ಈ ಕೋಟೆಗಡೆ ಕಂಟಿನ್ಯೂ ಆಗಿತ್ತು. ಕಂಟಿನ್ಯೂ ಆಗಿ ಇಲ್ಲಿ ನೋಡ್ಬೋದು ಫ್ರೆಂಡ್ಸ್ ನೀವು, ಕಂಟಿನ್ಯೂ ಆಗಿ ಈ ರೀತಿ ಹೋಗಿ ಅಲ್ಲಿ ಗಗನ್ ಮಾಲ್ಗೆ ಹೋಗಿ ಕೂಡ್ತಿತ್ತಿದು. ಒಳಗಡೆ ಒಂದು ದೊಡ್ಡದಾದ ದ್ವಾರ ಬಾಗ್ಲ ಇದೆ, ಅಲ್ಲಿ ನೋಡೋಣ. ಅದೇ ರೀತಿ ಇಲ್ಲಿ ದೇವಾಲಯ ಇರುವಂಥ ಒಂದು ಕುರುಹುಗಳು ಕಾಣುತ್ತೆ. ಯಾಕಂದರೆ ಸಾಕಷ್ಟು ರಾಜಮನೆತನಗಳು ಇಲ್ಲಿ ಆಳಿದ್ದಾರೆ. ಕಲ್ಯಾಣಿ ಚಾಲುಕ್ಯರಾಯಿತು, ಇದು ದೇವಗಿರಿ ಯಾದವರಾಯಿತು. ಸೊ ಇಲ್ಲಿನೂ ಕೂಡ ಇರ್ಬೋದಂತ ನಮ್ಮ ಅಭಿಪ್ರಾಯ. ನಿಮಗೇನಾದರೂ ಗೊತ್ತಿತ್ತಂದರೆ ಈ ಬ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ಅದೇ ರೀತಿ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಯುದ್ಧ ಮಾಡಬೇಕಾದ್ರೆ ಅವ್ರ ವಿರುದ್ಧ ಹೋಗಿ ಅವರನ್ನು ಸೋಲಿಸ್ಬೇಕಾದ್ರೆ ಯಾವ ರೀತಿ ಹೋಗ್ತಿದ್ರು ಅಂದರೆ ಇಲ್ಲಿಂದಾನೇ ಹೋಗ್ತಿದ್ರು. ಇದನ್ನು ದ್ವಾರ ಬಾಗಿಲನ್ನು ಆನೆಗಳಿಂದ ಇದನ್ನು ಮುರಿತಿದ್ರು. ಮುರಿದು ಒಳಗಡೆ ಹೋದ್ರೂ ಶತ್ರು ಸೈನ್ಯವನ್ನು ಎಲ್ಲಿ ಟಾರ್ಗೆಟ್ ಮಾಡ್ತಿದ್ರು, ಯಾವ ರೀತಿ ಅವರನ್ನು ಚಕ್ರವ್ಯೂಹದಲ್ಲಿ ಸಿಕ್ಕಾಕಿ ಯಾವ ರೀತಿ ಕೊಲ್ತಿದ್ರು ಅನ್ನೋದು ನಿಮಗೆ ಒಳಗಡೆ ತೋರಿಸ್ತೀನಿ. ಬನ್ನಿ ಫ್ರೆಂಡ್ಸ್ ನೋಡೋಣ. ಒಳಗಡೆ ಹೋಗ್ತೀವಿ, ಬಟ್ ಇಲ್ಲೇನಾದ್ರೆ ಇಲ್ಲಿ ನೋಡ್ಬೋದು ನೀವು, ಕಂಟಿ ಆಮೇಲೆ ಇವೆಲ್ಲ ಬೆಳ್ಕೊಂಡವ. ಬರ್ರಿ ಹೋಗೋಣ. ನಮ್ಮ ದೋಸ್ತ ಯಾಕೋ ಬೇಡ ಹುಳ ಉಪ್ಪಳಿ ಅದಾವ ಅಂತ ಹೇಳಾಕ್ತಾನ, ಆದ್ರೂ ನಿಮ್ಗೆ ಹಿಸ್ಟಾರಿಕಲ್ ಪ್ಲೇಸಸ್ ನಿಮ್ಮ ಮುಂದೆ ಎಕ್ಸ್ಪ್ಲೋರ್ ಮಾಡಬೇಕಾಗುತ್ತೆ.
ನಾವು
ಸೊ ಅದು ಉದ್ದೇಶದಿಂದ ಏನಿದ್ರೂ ಪರವಾಗಿಲ್ಲ, ನಿಮ್ಮ ಒಂದು ಖುಷಿ ಸಲುವಾಗಿ ನಾವು ಹೋಗ್ತೀವಿ, ಬನ್ನಿ.
बहुत करना जाओ।
ಇಲ್ಲೇನೋ ಇದೆ. ಓಕೆ, ಸೊ ಫ್ರೆಂಡ್ಸ್, ಇದೇ ಒಂದು ಜಾಗ, ಅದು ಒಂದು ಮಹಾದ್ವಾರಕ್ಕೆ ಹೋಗುವ ಹಾದಿ. ಆದರೆ ಇಲ್ಲಿ ಸ್ಟೇಟ್ ಆಗಿರ್ಬೇಕಾಗಿತ್ತು. ಇಲ್ಲಿ ಅವ್ರದ್ದು ಒಂದು ರಾಜರ ಪರಿಕಲ್ಪನೆ ಯಾವ ರೀತಿ ಇದೆ ಅಂದರೆ, ಇಲ್ಲಿ ಸ್ಟೇಟ್ ಆಗೋದ್ರೆ ನೇರವಾಗಿ ಹೋದರೆ ಬಾಗಿಲನ್ನು ಈಸಿಯಾಗಿ ಮುರಿಬೋದು ಅಂತ ಒಂದು ಆವಾಗೇ ಆಲೋಚನೆ ಬಂದಿತ್ತು ಅವ್ರ ಹತ್ರ. ಸೊ ಅವಾಗ ಏನು ಮಾಡ್ತಾರೆ ಅಂದರೆ, ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಒಂಥರ ಕರ್ವಿಂಗಾಗಿ ತೊಗೊಂಡಿದ್ದಾರೆ. ಹಾಂ, ಇವಾಗ ನೋಡ್ಬೋದು, ಇವಾಗ ದ್ವಾರ ಬಾಗಿಲ ನಿಮ್ಗೆ ಕಾಣಿಸ್ತೆ, ಬಟ್ ಆವಾಗಲೇ ನಿಮ್ಗೆ ಕಾಣ್ತಾ ಇರಲಿಲ್ಲ. ಅದ್ರ ಹಿಂದೆ ಕುತ್ಕೊಂಡು ಅಲ್ಲಿಂದ ಬಾಣ ಬಿಡ್ತಿದ್ರು, ಆಮೇಲೆ ಇಲ್ಲಿಂದ ಕೂಡ ಬಾಣ ಬಿಡ್ತಿದ್ರು. ಆದಿಲ್ ಶಾಹಿ ಬಾದ್ಶಾ ಅವ್ರೇನು ದರ್ಬಾರ್ ಹಾಲಲ್ಲಿ ಇರ್ತಾರಲ್ಲ, ಇದು ಗಗನ್ ಮಾಲಲ್ಲಿ. ಸೊ ಅವರಿಗೆ ಈ ಶತ್ರು ಸೈನ್ಯ ಕೊಲ್ಲಬೇಕಾದ್ರೆ ಯಾವ ರೀತಿ ಯಾವ್ಯಾವ ಸಮಸ್ಯೆಯನ್ನು ಅವರು ನೋಡಬೇಕಾಗತ್ತಂದರೆ, ಫಸ್ಟ್ ಅವರು ಇಲ್ಲಿ ಒಳಗಡೆ ಈ ಕೋಟೆ ಗೋಡೆ ಒಳಗಡೆ ಪ್ರವೇಶ ಮಾಡಬೇಕಾದ್ರೆ ಫಸ್ಟ್ ಒಂದು ಪತೆ ದರ್ವಾಜ ಅಂತಿದೆ, ಮಣಗುಳಿ ಅಕ್ಷಿ ಅಂತಾರಲ್ಲ ಇವಾಗ, ಆ ಒಂದು ರೋಡ್ದಿಂದ ಬರಬೇಕಾಗತ್ತೆ. ಅದು ದಾಟ್ಕೊಂಡು ಮುಂದೆ ಒಂದು ಬಡಿ ಕಮಾನ್ ಅಂತ ಬರುತ್ತೆ, ಬಡಿ ಕಮಾನು ದಾಟ್ಕೋಬೇಕಾಗತ್ತೆ. ಬಡಿ ಕಮಾನದಿಂದ ಇಲ್ಲಿ ಅಂಬೇಡ್ಕರ್ ಸರ್ಕಲ್ ಇದೆ, ಆ ಸರ್ಕಲ್ದಿಂದ ಸ್ವಲ್ಪ ಒಳಗಡೆ ಬಂದರೆ ದ್ವಾರ ಬಾಗಿಲ ಥರ ಇದೆ, ಅಲ್ಲಿಂದ ಒಳಗಡೆ ಬರಬೇಕು. ಅಲ್ಲಿಂದ ಬಂದ ತಕ್ಷಣ ಅದು ಏನಾಗುತ್ತಂದರೆ, ಇಲ್ಲಿ ಹಿಂದೆ ನೋಡ್ಬೋದು, ಈ ಒಂದು ಜಾಗಕ್ಕೆ ಬರುತ್ತದು. ಆ ಒಂದು ಜಾಗದಿಂದ ಇದು ಮುಂಚೆ ಎಲ್ಲ ಕಂಪೌಂಡ್ರ್ ಇವಾಗ ಮಾಡಿದ್ದಾರೆ, ಆ್ಯಕ್ಚುಲಿ ಇದು ಹಿಂಗೆ ಖುಲ್ಲಾನೇ ಇತ್ತು. ಸೊ ಇಲ್ಲೊಂದು ನಿಮಗೆ ಹೊರಗಡೆ ತೋರಿಸಿದೆ, ಅದು ಕಂಟಿನ್ಯೂ ಇದೆ. ಅದು ಅದೇನು ದ್ವಾರ ಬಾಗಿಲ ಅಲ್ಲ ಇವಾಗಿಂದ, ಇಲ್ಲಿ ಏನು ಇಲ್ಲಿಂದ ಬಸ್ ಅದು ಹೋಗೋಕ್ಕಾಗಲ್ಲ. ಸೊ ಆ ಒಂದು ಉದ್ದೇಶದಿಂದ ಅದನ್ನು ಒಡೆದಿದ್ದಾರೆ. ಸೊ ಅದೇ ರೀತಿ ಫ್ರೆಂಡ್ಸ್, ಇಲ್ಲಿಂದ ನೇರವಾಗಿ ಏನು ಬರ್ತಾರಲ್ಲ, ನೇರವಾಗಿ ಸಿಕ್ಬಿಟ್ರೆ ಇದು ದ್ವಾರ ಬಾಗಿಲನ್ನು ಮುರಿದು ಒಳಗಡೆ ಹೋಗಿಬಿಡ್ತಾರೆ ಅವ್ರು. ಸೊ ಒಳಗಡೆ ಹೋಗೋಕೆ ಆಗಬಾರ್ದಂತಾನೆ ಮಾಡಿರುವಂಥದ್ದು ಒಂದು ಚಕ್ರವ್ಯೂಹ ಇದು. ಇಲ್ಲಿಂದ ನೀವು ನೋಡ್ಬೋದು, ಇದೇ ಅದು, ಇದೇ ರೋಡು. ಈ ರೋಡ್ನಿಂದ ಇಲ್ಲಿ ಒಳಗಡೆ ಹೋಗ್ತಾರೆ. ಹೋಗೋಕೆ ಹೋಗೋಕ್ಕೆ ಇಲ್ಲಿ ಕರ್ವಿಂಗ್ ಇದೆ. ಈ ಕರ್ವಿಂಗಲ್ಲಿ ಸ್ವಲ್ಪ ಬ್ರೇಕ್ ಸಿಗುತ್ತೆ ಅವ್ರಿಗೆ, ಅಂದರೆ ಹಿಂಗೆ ಕುದುರೆಯನ್ನು ಈ ಕಡೆ ತಿರುಗಿಸ್ಬೇಕಾಗುತ್ತೆ. ಸೊ ಆ ಕಡೆ ತಿರುಗಿಸುವಾಗ ಏನು ಮಾಡ್ತಾರೆ ಅಂದರೆ, ಅಲ್ಲಿಂದ ಸೈನಿಕ ನೋಡ್ತಾನೆ, ಅಲ್ಲಿಂದ ನೋಡಿ ಅಲ್ಲಿಂದ ಬಾಣಗಳನ್ನು ಬಿಡ್ತಾನೆ, ಬಿಸಿ ಎಣ್ಣೆ ಹಾಕ್ತಾರೆ. ಶತ್ರು ಸೇನೆಯನ್ನು ನಾಶ ಮಾಡಲು ಒಂದು ಒಂದು ಮಾಡಿರುವಂಥ ವ್ಯವಸ್ಥೆ ಇದು. ಕುದುರೆ ಆಯಿತು, ಆನೆಗಳಾಯಿತು, ಒಳಗಡೆ ಹೋಗಬೇಕಾದ್ರೆ ಇದೊಂದು ಚಕ್ರವ್ಯೂಹ ದಾಟ್ಕೊಂಡು ಹೋಗಬೇಕು. ಇದು ದಾಟಿದ ತಕ್ಷಣ ಅಲ್ಲಿ ಮುಂದೊಂದಿದೆ ಇದು. ಈ ಒಂದು ದ್ವಾರ ಬಾಗಿಲ ದಾಟ್ಕೊಂಡು ಬಂದರೂ ಕೂಡ ಈ ಒಂದು ಒಂದು ದೊಡ್ಡ ಒಂದು ಗ್ರೌಂಡ್ ಥರ ಇದೆ ಅಲ್ಲ, ಇದು ಒಂದು ಮೈದಾನ, ಇಲ್ಲಿ ಅವ್ರು ಸಿಕ್ಕಾಕೋತಿದ್ರು. ಯಾವ ರೀತಿ ಸಿಕ್ಕಾಕೋತಿದ್ರು ನಾನು ಹೇಳ್ತೀನಿ ನಿಮಗೆ. ಅಲ್ಲಿ ನೋಡ್ಬೋದು, ಒಂದು ನಿಮಿಷ ಕಾಣ್ತಾ ಇದೆ ಅಲ್ಲ, ಹಾಂ, ಇಲ್ಲಿಂದ ಬಾಣ ಬಿಡ್ತಿದ್ರು ಮತ್ತು ಬಿಸಿ ಎಣ್ಣೆ ಹಾಕ್ತಿದ್ರು, ಇದು ಪೂರ್ತಿ ತುಂಬ್ಕೊತಿದ್ರು ಸೈನಿಕರು ಇಲ್ಲಿ. ಸೊ ಆವಾಗ ಅಲ್ಲಿ ಚಿಕ್ಕದಾದ ಒಂದು ದ್ವಾರ ಬಾಗಿಲಿದೆ. ಅದು ಯಾಕೆ ಮಾಡಿರೋ ಯಾಕೆ ಮಾಡ್ಯಾರಂದ್ರೆ, ಅಲ್ಲಿ ಸಣ್ಣದ ಒಂದು ದ್ವಾರ ಬಾಗಿಲಿಂದ ಒಳಗಡೆ ಹೋಗಕ್ಕಾಗಲ್ಲ.
ಸೊ ಆ ಒಂದು ಉದ್ದೇಶದಿಂದ ಸಣ್ಣದು ಮಾಡಿದ್ದಾರೆ. ಅಂದ್ರೆ ಸಂಪೂರ್ಣ ಈ ಒಂದು ಕೋಟೆದಾಗ ಸಿಕ್ಕೊಂಡ್ರೆ ಉಳಿದು ಹೋಗ್ಬಾರ್ದಂತ. ಇದು ಬಿಜಾಪುರ ಎಷ್ಟೊಂದು ಭದ್ರವಾಗಿ ಇರೋದಕ್ಕೆ ಕಾರಣ ಅಂದರೆ ಇವರು ಆದಿಲ್ ಶಾಹಿಯವರು. ಆಮೇಲೆ ಫ್ರೆಂಡ್ಸ್, ಇದು ಕೋಟೆ ಕಂಟಿನ್ಯೂ ಆಗಿ ಹೋಗುತ್ತೆ ಅಲ್ಲಿವರೆಗೂ. ಇದೊಂದು ಚಿಕ್ಕದಾದ ದ್ವಾರ ಬಾಗಿಲ ಮಾಡಿದ್ದಾರೆ, ಯಾಕಂದರೆ ಮುಂಚೆ ಎಲ್ಲ ಈ ಕಡೆಯಿಂದನೇ ಗಗನ್ ಮಲ್ಕೆ ಹೋಗ್ತಿದ್ರು. ಫ್ರೆಂಡ್ಸ್, ಇಲ್ಲಿ ನೀವು ನೋಡ್ಬೋದು ಈ ಕೋಟೆ ಎಷ್ಟೊಂದು ಅಗಲವಾಗಿತ್ತಂತ. ಇದು ನನ್ನ ಪ್ರಕಾರ ಎಂಟು ಅಡಿ ಅಗಲವಾಗಿದೆ. ಆಮೇಲೆ ಇಲ್ಲಿ ನೋಡ್ಬೋದು ನೀವು ಈ ಒಂದು ಕೋಟೆ ಕಟ್ಟಲು ಏನನ್ನು ಯೂಸ್ ಮಾಡಿದಾರೆ ಅಂತ ಇಲ್ಲಿ ನೀವು ತಿಳ್ಕೊಬೋದು. ಇಲ್ಲಿ ನೋಡಿ, ನನ್ನ ಅನಿಸಿಕೆ ಪ್ರಕಾರ ಇದು ಸುಣ್ಣದ ಗಾರೆ ಮತ್ತು ಎಲ್ಲ ಗ್ರೈನೈಟ್ಸ್ ಅದು ಯೂಸ್ ಮಾಡಿ ಇದೊಂದು ಬೃಹತ್ ಆಕಾರದ ಒಂದು ಕೋಟೆಯನ್ನು ಕಟ್ಟಿದ್ದಾರೆ. ಫ್ರೆಂಡ್ಸ್, ಕಂಪ್ಲೀಟಾಗಿ ಕೋಟೆಯನ್ನು ನೀವು ಇಲ್ಲಿ ನೋಡ್ಬೋದು. ಒಳಗಡೆ ಹೋಗಲಿಕ್ಕೆ ಒಂದು ಹಾದಿ ಅಂದರೆ ಇದೇ ನೋಡ್ಬೋದು ಫ್ರೆಂಡ್ಸ್. ನೀವು ಇಲ್ಲಿಂದಾನೇ ಸ್ಟ್ರೇಟಾಗಿ ಹೋಗಿ ಆ ಕಡೆಯಿಂದ ದ್ವಾರ ಬಾಗಿಲಿಗೆ ಎಂಟ್ರಿ ಕೊಡ್ತಾಯಿದ್ರು. ಸೊ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಹೇಳಿರುವ ಹಾಗೆ ಅದು ನಿಮಗೆ ಫತೇ ದರ್ವಾಜ ಅಂತಿದೆಯಲ್ಲ, ಇದೇ ರೂಟ್ಗೆ ಹೋಗ್ಬೇಕು. ಅಲ್ಲಿ ಗುರು ಸಾವ್ಕಾಸ್ ಹೊಡಿ, ಇದೇ ರೂಟ್ಗೆ ಆ ಕಡೆ ಹೋಗಬೇಕು. ನಿಮಗೆ ತೋರಿಸ್ತೀನಿ ಅಲ್ಲಿ ಹೋಗಿ ಆ ಒಂದು ಕೋಟೆದ ದ್ವಾರ ಬಾಗಿಲನ್ನು ಕೂಡ ತೋರಿಸ್ತೀನಿ ನಿಮಗೆ. ಬನ್ನಿ ಫ್ರೆಂಡ್ಸ್, ನೋಡೋಣ. ಹೌದು, ಇದೇ ಒಂದು ಫತೇ ದರ್ವಾಜ ಅಂತ ಹೇಳ್ತಾರೆ. ಸೊ ಇಲ್ಲಿ ಒಂದು ಒಳಗಡೆ ಒಂದು ರೋಡ್ ಇದೆ, ಇಲ್ಲಿ ಹೋಗ್ಬೇಕು ನಾವು. ಫ್ರೆಂಡ್ಸ್, ಬಡಿ ಕಮಾನ್ ಹೋಗುವ ಹಾದಿಗೆ ಒಂದು ಮಂದಿರ ಸಿಕ್ತು. ಇದು ಏನಪ್ಪ ಅಂದರೆ ಕಲ್ಯಾಣಿ ಚಾಲುಕ್ಯರ ಕಾಲದಾಗಿಂದು ಒಂದು ಮಂದಿರ ಐತಿ, ಅದೇ ರೋಡಿಗೆ ಇದು ಐತಿ. ಇದ್ರದ್ದು ವಿಡಿಯೋ ಸಂಪೂರ್ಣವಾಗಿ ನಿಮ್ಗೆ ಡೀಟೇಲ್ ಆಗಿ ವಿಡಿಯೋ ಮಾಡಿದ್ದೀನಿ, ಅದನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಈ ವಿಡಿಯೋ ಲಿಂಕ್ ಹಾಕಿರ್ತೀನಿ, ದಯವಿಟ್ಟು ಅದನ್ನು ಕೂಡ ನೋಡಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ ಸ್ನೇಹಿತರೆ. ಇದು ಬಡಿ ಕಮಾನ್ ಅಂತ. ಸೊ ಶತ್ರು ಸೈನ್ಯ ಯಾವ ಒಂದು ಹಾದಿಯಿಂದ ಹೋಗ್ತಿತ್ತು ಅದೇ ಹಾದಿಯಿಂದ ನಿಮಗೆ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್, ನೋಡಿ. ಅದರಿಂದ ಒಳಗಡೆ ಈಗ ಹೋಗೋಣ. ಸೊ ಫ್ರೆಂಡ್ಸ್, ಹಿಂದೇನು ನೋಡ್ತಾ ಇದ್ದೀರಲ್ಲ, ಇದು ಪಸಾರಿ ಕಮಾನ್ ಅಂತ ಹೇಳ್ತಾರೆ. ನಾವು ಆಡ ಭಾಷೆಯಲ್ಲಿ ಪಸಾರ ಅಂದ್ರೆ ಅಗಲವಾದ ಒಂದು ಕಮಾನ್ ಅಂತ ಹೇಳ್ತಾರೆ. ಸೊ ಅದೇ ರೀತಿ ಈಗ ನಾವು ಏನು ಬಡಿ ಕಮಾನಿಂದ ಬಂದ್ವಲ್ಲ, ಇದೇ ರೂಟ್ದಿಂದ ಹೋಗಬೇಕು. ಶತ್ರು ಸೈನ್ಯ ಯಾವ ರೀತಿ ಯಾವ ಒಂದು ರೂಟದಿಂದ ಹೋಗ್ತಾ ಇತ್ತಲ್ಲ, ಅದೇ ರೂಟದಿಂದ ನಾವು ಹೋಗ್ತಾ ಇದ್ದೀವಿ. ಸೊ ಈಗ ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ ಯಾವ ರೀತಿ ಶತ್ರು ಸೈನ್ಯ ಇಲ್ಲಿ ಪ್ರಾಬ್ಲಮ್ ಫೇಸ್ ಮಾಡ್ತಾಯಿತ್ತು, ಯಾವ ರೀತಿ ಅವರಿಗೆ ಅಡಚಣೆಗಳು ಆಗ್ತಾಯಿತ್ತು, ಅದನ್ನು ಈ ವಿಡಿಯೋದಲ್ಲಿ ತೋರಿಸ್ತೀವಿ. ಬನ್ನಿ ನೋಡೋಣ ಏನಾಗುತ್ತೆ. ಇದೊಂದು ದ್ವಾರ ಬಾಗಿಲ ಥರನೇ ಕಾಣುತ್ತೆ ಮುಂದಿಂದ ನೋಡಿದರೆ, ಆದರೆ ಇಲ್ಲೇನಿದೆ ಫೇಕ್ ಮಾಡಿದ್ದಾರೆ. ಶತ್ರು ಸೈನ್ಯನ ಕನ್ಫ್ಯೂಸ್ ಮಾಡೋಕ್ಕೆ ಒಂದು ದೊಡ್ಡ ಗಾತ್ರದ ಒಂದು ಬಾಗಿಲು ಮಾಡಿದ್ದಾರೆ, ಅದು ಫೇಕ್ ಇದೆ. ಇದು ಯಾವ ರೀತಿ ಒಂದು ಟೆಕ್ನಾಲಜಿ ಯೂಸ್ ಮಾಡ್ಕೊಂಡು ಈ ರೀತಿ ಶತ್ರು ಸೈನ್ಯನ ಕನ್ಫ್ಯೂಸ್ ಮಾಡಿ ಅವರನ್ನು ಹಿಡಿದಾಕುವ ಒಂದು ವ್ಯವಸ್ಥೆ ಮಾಡ್ಕೊಂಡಿದ್ರು. ಈ ಒಂದು ಹಾದಿ ಸ್ಟೇಟಾಗಿ ದರ್ಬಾರ್ ಹಾಲ್ಗೆ ಹೋಗುತ್ತೆ, ಗಗನ್ ಮಾಲ್ಗೆ ಹೋಗುತ್ತೆ ಸ್ನೇಹಿತರೆ. ಜಾಗದಲ್ಲಿ ಶತ್ರು ಸೈನ್ಯ ಬಂತಂದರೆ ಇಲ್ಲಿಂದ ಇಲ್ಲಿಂದಾನೇ ಒಳಗಡೆ ಸಂದೇಶ ಹೋಗುತ್ತೆ. ಸೊ ಸೈನಿಕರು ಒಮ್ಮೆ ಬಂದು ಇಲ್ಲಿ ಲಾಕ್ ಮಾಡ್ತಾರೆ ಸ್ನೇಹಿತರೆ.
ಗಮನಿಸಿದ್ರಾ ನೀವು ಏನಿದೆ ಅಂತ? ಅಲ್ಲ, ಅಲ್ಲಿ ಅಲ್ಲಿ ಬಾಗಿಲಿದೆ, ಅದಕ್ಕೆ ಅದಕ್ಕೆ ದ್ವಾರ ಅಂತ ಹೇಳಿದ್ರಿ ನೀವು.
ಹೌದೌದು ಹೌದು ಹೌದೌದು.
ಇದು ಇದು ದ್ವಾರ ಥರನೇ ಇದೆ ಅಲ್ಲ, ಅಂದರೆ ಒಂದು
ಸೊ ಫ್ರೆಂಡ್ಸ್, ಇದು ಏನಪ್ಪ ಅಂದರೆ ಇದೂ ಕೂಡ ಇವಾಗ ಅಲ್ಲಿಂದ ಶತ್ರು ಸೈನ್ಯ ಪಸಾರಿ ಕಮಾನಿಂದ ಇಂದ ಸ್ಟೇಟ್ ಬರ್ತಾರೆ.
ಹಾಂ
ಅಲ್ಲಿ ಏನಾಗುತ್ತಂದರೆ ಸ್ಟೇಟ್ ಬಂದಾಗ ಇಲ್ಲಿ ಇದೂ ಕೂಡ ಒಂದು ದ್ವಾರ ಬಾಗಿಲ ಇದೆ, ಇಲ್ಲಿಂದಾನೇ ಒಳಗೆ ಹೋಗೋಣ ಅಂತ ಬರ್ತಾರೆ.
ಒಂದು ಸ್ವಲ್ಪ
ಬಟ್ ಇಲ್ಲಿ ಏನಾಗುತ್ತಂದರೆ ಇಲ್ಲಿ ಫೇಕ್ ಇರುತ್ತೆ.
ಹ್ಞೂ
ಇದು ಒಂದು ಆದಿಲ್ ಶಾಹಿ ಅವರು ರಚಿಸುವಂಥ ಒಂದು ಯುದ್ಧ ನೀತಿ ಸ್ನೇಹಿತರೆ. ಇಲ್ಲಿ ನೋಡ್ಬೋದು ನೀವು, ಫೇಕ್ ದರ್ವಾಜ ಯಾಕೆ ಮಾಡಿದ್ದಾರೆ ಅಂದರೆ ಶತ್ರು ಸೈನ್ಯಗೆ ಕನ್ಫ್ಯೂಸ್ ಮಾಡ್ಬೇಕಂತ ಮಾಡಿದ್ದಾರೆ ಬ್ರೋ.
ಇದು ಹಾಂ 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 ಶತ್ರು ಸೇನೆ ಕನ್ಫ್ಯೂಸ್ ಮಾಡಲಿ ಮಾಡೋಕ್ಕೆ ಬೇಕಾಗಿರೋಂಥ ವ್ಯವಸ್ಥೆ ಒಂದು ದ್ವಾರ ಥರ ಇದು.
ನೋಡ್ಬೋದು. ಹಾಂ, ಮಾಡಲು ಒಂದು ವ್ಯವಸ್ಥೆ ಮಾಡ್ಕೊಂಡಿದ್ರು. ಓಕೆ ಓಕೆ
ಓಕೆ, ಬಟ್ ಅದೊಂದು ಸಣ್ಣದಿದೆ, ಇನ್ನೊಂದು ಆ ಕಡೆ ಎರಡಿದೆ, ಅದ್ರದ್ದು ಏನಂತ ಗೊತ್ತಾಗ್ತಿಲ್ಲ.
ಓಕೆ ಹೇಳಿ. ಹಾಂ, ಅದರದ್ದು ಕೂಡ ಹೇಳ್ತೀನಿ ಸ್ನೇಹಿತರೆ ನಿಮಗೆ, ಒಂದು ನಿಮಿಷ. ಇಲ್ಲಿಂದ ನೀವು ನೋಡ್ಬೋದು, ಇದು ಕೂಡ ಫೇಕ್ ಬಾಗಿಲು ಥರನೇ ಕಾಣುತ್ತೆ. ಇದು ನೋಡಿ, ಇದು ಫೇಕ್ ಇದೆ, ಇದೂ ಇದೆ. ಬಟ್ ಅವರು ಮಾಡಿರುವಂಥ ಒಂದು ವ್ಯವಸ್ಥೆ ಹೇಗಿತ್ತಂದರೆ ಫೇಕ್ ಥರನೇ ಕಾಣಬೇಕು, ಆದರೆ ಸ್ವಲ್ಪ ಹಿಂದ್ಗಡೆ ಬಂದರೆ ನೋಡಿ, ಇಲ್ಲಿ ಒಂದು ಹತ್ತು ಮೀಟ್ರ್ ಹಿಂದ್ಗಡೆ ಬಂದೆ ನಾನು, ಇವಾಗ ಪೂರ್ತಿ ಒಂದು ಬಾಗಿಲು ಕಾಣ್ತಾ ಇದೆ. ಇದಕ್ಕೆ ಹೇಳ್ತಾರೆ ಸೀಕ್ರೆಟ್ ಬಾಗಿಲು ಅಂತ. ನಾನು ನೋಡಿರೋದು ಎರಡು ಫೇಕ್ ಬಾಗಿಲು. ನಮ್ಮ ಫ್ರೆಂಡ್ ಹೇಳ್ತಾ ಇದ್ದಾನೆ ಇನ್ನೂ ಎರಡಿದೆ, ಟೋಟಲ್ ನಾಲ್ಕೈದು ಇದೆ ಅಂತ ಹೇಳ್ತಾ ಇದ್ದಾನೆ. ಸೊ ಎಲ್ಲಿ ನೋಡಿದ್ರಿ ನೀವು?
ಆ ಕಡೆ ಇದೆ, ಹಾಂ, ಆ ಕಡೆ ಹೋಗೋಣ ನಡಿ,
ಆ ಕಡೆ ಇದೆಯಾ? ನಮ್ಕಿಂತ ಮುಂಚೆನೇ ನೋಡಿದ್ರಲ್ಲ, ಯಾವಾಗ ಬಂದಿದ್ರಿ ಇಲ್ಲಿ?
ನಾವಿರೋದು ಇಲ್ಲೇನೆ.
ಓಕೆ ಓಕೆ, ಹೌದಾ? ಬನ್ನಿ ಸ್ನೇಹಿತರೆ ನೋಡೋಣ. ಎತ್ತರವಾದ ಒಂದು ಗೋಪುರ ಥರ ಕಾಣ್ತಾ ಇದೆಯಲ್ಲ, ಅಲ್ಲಿ ಒಬ್ಬ ಸೈನಿಕ ನಿಂತ್ಕೊತಾ ಇದ್ದ. ಯಾಕೆ ನಿಂತ್ಕೊತಾ ಇದ್ದ ಅಂದರೆ, ಇಲ್ಲೇನು ನಾವು ಇವಾಗಲೇ ಬಂದ್ವಲ್ಲ, ಫತೇ ದರ್ವಾಜ ಮುಖಾಂತರ ಆಯಿತು, ಆಮೇಲೆ ಬಡಿ ಕಮಾನ್ ಮುಖಾಂತರ ಆಯಿತು, ಪ ಪಸಾರಿ ಕಮಾನಿಂದ ಬಂದ್ವಿ. ಸೊ ಇವೆಲ್ಲ ವೀಕ್ಷಣೆ ಸ್ಥಳ ಅದು ಆಗಿತ್ತು. ಅಂದರೆ ಅಲ್ಲಿಂದ ನಿಂತ್ಕೊಂಡು ನೋಡಿದರೆ ಶತ್ರು ಸೈನ್ಯ ಯಾವ ರೀತಿ ಬರ್ತಾ ಇದೆ ಅಂತ ಅಲ್ಲಿ ಗೊತ್ತಾಗುತ್ತೆ. ಇಲ್ಲಿ ನಿಂತಿರುವಂಥ ಒಬ್ಬ ಸೈನಿಕ ಏನು ಮಾಡ್ತಾನಂದರೆ, ಇಲ್ಲಿ ಕೂಡ ಒಂದು ಸೀಕ್ರೆಟ್ ಒಂದು ಇದಿದೆ, ಏನಂದರೆ ದ್ವಾರ ಬಾಗಿಲ ಇದೆ, ಇಲ್ಲಿ ನೋಡ್ಬೋದು.
ಸೀಕ್ರೆಟ್ ದ್ವಾರ ಬಾಗಿಲ ಇದೆ. ಹೊರಗಿಂದ ರೋಡ್ ಮೇಲೆ ಹೋಗುವಾಗ ನೋಡಿದರೆ ಕಾಣಲ್ಲ. ಆ ಒಂದು ಸಂದೇಶನ ಇಲ್ಲಿ ಒಬ್ಬರು ಸೈನಿಕರು ಇರ್ತಾಯಿದ್ರು, ಇಲ್ಲಿಂದಾನೇ ಗಗನ್ ಮಾಲ್ಗೆ ಹೋಗಿ ರಾಜರಿಗೆ ಹೋಗಿ ತಿಳಿಸ್ತಾಯಿದ್ರು, ಶತ್ರು ಸೈನ್ಯ ಒಳಗೆ ನುಗ್ಗಿದೆ, ಸೊ ಇದನ್ನು ನೀವು ಸೈನಿಕರನ್ನು ಕಳಿಸಿ. ಇಲ್ಲೇನು ವಾಚ್ ಟವರ್ ಕಾಣ್ತಾ ಇದೆಯಲ್ಲ, ಸೊ ಈ ಒಂದು ಹಾದಿ ಮುಖಾಂತರನೂ ಶತ್ರು ಸೈನ್ಯ ಬರ್ಬೋದಂತ ಇನ್ನೂ ಮೂರು ಫೇಕ್ ಬಾಗಿಲು ಮಾಡಿದ್ದಾರೆ. ನಮ್ಮ ಸ್ನೇಹಿತರು ಹೇಳಿದಾಗೆ ಇಲ್ಲಿ ತೋರಿಸ್ತೀನಿ ನಿಮಗೆ, ನೋಡ್ಬೋದು ಫ್ರೆಂಡ್ಸ್. ಇಲ್ಲೊಂದು ಕಾಣ್ತಾ ಇದೆ. ಸೊ ಆವಾಗಲೇ ತೋರಿಸಿದಲ್ಲ, ಆ ಒಂದು ರೂಟ್ದಿಂದ ಬಂದರೆ ಈ ಕಡೆ ಕನ್ಫ್ಯೂಸ್ ಆಗಬೇಕು, ಆ ಕಡೆಯಿಂದ ಬಂದರೆ ಅಲ್ಲಿ ಕನ್ಫ್ಯೂಸ್ ಆಗಬೇಕು. ಆಮೇಲೆ ಇಲ್ಲೊಂದು ಬಾಗಿಲಿದೆ, ಸೊ ಈ ಕಡೆಯಿಂದನೂ ಬಂದರೆ ಕೂಡ ಕನ್ಫ್ಯೂಸ್ ಆಗಬೇಕು. ಇಲ್ಲಿ ನೋಡ್ಬೋದು ಫ್ರೆಂಡ್ಸ್ ನೀವು, ಟೋಟಲಿ ಫೈವ್ ಫೇಕ್ ಬಾಗಿಲುಗಳಿದೆ ಇಲ್ಲಿ. ಸ್ನೇಹಿತರೆ, ಇಲ್ಲಿ ನೋಡ್ಬೋದು ಐದೇನು ಫೇಕ್ ಬಾಗಿಲು ಕಾಣ್ತಾ ಇದೆಯಲ್ಲ, ಇದು ಶತ್ರು ಸೈನ್ಯನ ಕನ್ಫ್ಯೂಸ್ ಮಾಡಲು, ಅದೇ ರೀತಿ ಶತ್ರು ಸೈನ್ಯವನ್ನು ಸಂಪೂರ್ಣವಾಗಿ ಯುದ್ಧದಲ್ಲಿ ಸೋಲಿಸಲು ಇದೊಂದು ಮಾಡಿರುವಂಥ ಒಂದು ವ್ಯವಸ್ಥೆ ನೋಡ್ಬೋದು. ಸೊ ಫ್ರೆಂಡ್ಸ್, ಅದೇ ರೀತಿ ಈ ಒಂದು ಕೋಟೆಗೋಡೆ ಏನು ಕಾಣ್ತಾ ಇದೆಯಲ್ಲ, ಇದು ಕಂಟಿನ್ಯೂ ಆಗಿ ನಾವೇನು ಬಂದಿದ್ವಲ್ಲ ಅಲ್ಲಿ ದ್ವಾರ ಬಾಗಿಲ ತೋರಿಸಿದಲ್ಲ, ಅಲ್ಲಿವರೆಗೂ ಹೋಗುತ್ತೆ. ಅದನ್ನು ಕೂಡ ಇದೇ ವಿಡಿಯೋದಲ್ಲಿ ತೋರಿಸ್ತೀವಿ, ಬನ್ನಿ ಅಲ್ಲಿ ಕೂಡ ಹೋಗೋಣ.
ಅಲ್ಲಿ ಒಂದು ಅಲ್ಲೊಂದು ಕೋಟೆ ಗಾಡಿ ಇದೆಯಲ್ಲ.
ಬರುವಾಗ ಈ ಕೋಟೆಯನ್ನು ಗಮನಿಸಿದೆ. ಇಲ್ಲೇನಂದರೆ ಚಿಕ್ಕ ಚಿಕ್ಕದಾದ ಒಂದು ಕುದುರೆಯ ಉಲ್ಟಾ ಒಂದು ಕೆತ್ತನೆ ಮಾಡಿದ್ದಾರೆ. ನೋಡೋಕ್ಕೆ ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿದೆ, ಏನೋ ಒಂಥರ ಮಾಡಿದ್ದಾರೆ, ವಿಚಿತ್ರ ಅನಿಸ್ತು. ಸೊ ಅದಕ್ಕಾಗಿ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಒಂದು ಸಣ್ಣ ಸಣ್ಣ ಕ್ಲಿಪ್ ಥರ ಕಾಣ್ತಾ ಇದೆ. ಇದೇನಂದರೆ ಬೆಂಕಿ ಇಡೋಕ್ಕೆ, ಅಂದರೆ ಇವಾಗ ಆವಾಗಿನ ಕಾಲದಲ್ಲಿ ಲೈಟ್ ಅದು ವ್ಯವಸ್ಥೆ ಇರಲಿಲ್ಲ, ಸೊ ಬೆಂಕಿಯ ಗ್ಯೂಟ್ಗೆ ಇಡೋಕ್ಕೆ ಅದೊಂದು ಮಾಡಿರುವಂಥ ವ್ಯವಸ್ಥೆ. ಅದೇ ರೀತಿ ಇಲ್ಲಿ ಕೆಳಗಡೆ ಹುಲ್ಲು ಹಾಕುವ ಮೂಲಕ, ಬಾಹುಬಲಿ ಸಿನಿಮಾದಲ್ಲಿ ನೋಡಿರ್ಬೋದು ನೀವು, ಹುಲ್ಲು ಹಾಕುವ ಮೂಲಕ ಶತ್ರು ಸೈನ್ಯ ಮೇಲೆ ಹುಲ್ಲು ಹಾಕಿ ಅದ್ರ ಮೇಲೆ ಬೆಂಕಿ ಹಾಕುವ ಒಂದು ವ್ಯವಸ್ಥೆ ಕೂಡ ಇಲ್ಲೇ ಮಾಡಿ ಮಾಡಿದ್ರು ಅವರು. ನೋಡ್ಬೋದು ಸ್ನೇಹಿತರೆ ಇಲ್ಲಿ. ಫೈನಲಾಗಿ ನಾವು ಶತ್ರು ಸೈನ್ಯ ಯಾವ ರೀತಿ ಬರ್ತಾ ಇತ್ತು ಆ ಕಡೆ ಹೋಗ್ತಾ ಇದ್ದೀವಿ. ದ್ವಾರ ಬಾಗಿಲು, ಆ ಬಾಗಿಲು ಹತ್ರ ಹೋಗ್ತಾ ಇದ್ದೀವಿ. ಇದೇ ರೀತಿ ಇದೇ ಒಂದು ರಸ್ತೆಯಲ್ಲಿ ಶತ್ರು ಸೈನ್ಯ ಹೋಗ್ತಾ ಇತ್ತು. ಬನ್ನಿ ನಾವು ಕೂಡ ಶತ್ರು ಸೈನ್ಯ ಥರ ಒಂದು ಯುದ್ಧಕ್ಕೆ ಹೋಗೋಣ ಬನ್ನಿ. ಹರ ಹರ ಮಹಾದೇವ್.
ಹರ ಹರ ಮಹಾದೇವ್.
ಇದೇ ಒಂದು ಹಾದಿಯಲ್ಲಿ ಬಂದು ಈಗ ಏನು ಕಾಣ್ತಾ ಇದೆಯಲ್ಲ ಅದು ರೋ ಇದು ಕೋಟೆಗೋಡೆ, ಇಲ್ಲಿಂದ ಹೋಗ್ತಾ ಇರಲಿಲ್ಲ, ಇಲ್ಲಿಂದ ಹೋಗ್ತಾ ಇದ್ರು ಒಳಗಡೆ. ಆವಾಗೆ ತೋರಿಸಿದ್ನಲ್ಲ ನಿಮಗೆ, ಈ ರೀತಿ ಶತ್ರು ಸೈನ್ಯ ಈ ಒಂದು ಕೋಟೆಯಲ್ಲಿ ಒಳಗಡೆ ಬರ್ತಾ ಇತ್ತು. ಸ್ನೇಹಿತರೆ, ನೀವು ನೋಡಿದ್ರಿ ಈ ವಿಡಿಯೋದಲ್ಲಿ ಯಾವ ರೀತಿ ಒಂದು ಆದಿಲ್ ಶಾಹಿಯ ರಾಜರಿಗೆ ಯಾವ ರೀತಿ ಒಂದು ಸೆಕ್ಯೂರಿಟಿ ಇತ್ತು, ಯಾವ ರೀತಿ ಒಂದು ಭದ್ರಕೋಟೆ ಅವರು ರಚಿ ರಚನೆ ಮಾಡ್ಕೊಂಡಿದ್ರು, ಮತ್ತು ಶತ್ರು ಏನಾದರೂ ಅವ್ರ ಮೇಲೆ ಯುದ್ಧಕ್ಕೆ ಬಂದರೆ ಯಾವ ರೀತಿ ಕನ್ಫ್ಯೂಸ್ ಮಾಡಬೇಕು ಅವರನ್ನು, ಯಾವ ರೀತಿ ಒಂದು ಚಕ್ರವ್ಯೂಹದಲ್ಲಿ ಸಿಕ್ಕಾಕಿ ಅವರನ್ನು ಕೊಲೆ ಮಾಡುವ ಒಂದು ವ್ಯವಸ್ಥೆ ಮಾಡ್ಕೊಂಡಿದ್ರು ರಾಜರು. ಇದಕ್ಕಿಂತ ಹೆಚ್ಚಿಗೆ ನಿಮಗೆ ಇತಿಹಾಸ ಗೊತ್ತಿತ್ತಂದರೆ ಕಮೆಂಟ್ ಬಾಕ್ಸಲ್ಲಿ ದಯವಿಟ್ಟು ತಿಳಿಸಿ. ಮತ್ತು ನಮ್ಮಿಂದ ಏನಾದರೂ ತಪ್ಪಾಗಿತ್ತಂದರೆ, ಏನಾದರೂ ಮಿಸ್ಟೇಕ್ ಆಗಿತ್ತಂದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಸ್ನೇಹಿತರೆ.
ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮತ್ತು ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಸಿಗೋಣ ಮತ್ತೊಂದು ಹೊಸ ಹಿಸ್ಟಾರಿಕಲ್ ಪ್ಲೇಸಸ್ ಒಳಗೆ. ಅಲ್ಲಿವರೆಗೂ ಜೈ ಹಿಂದ್, ನಮಸ್ಕಾರ, ಬಾಯ್.